So hi friends, I am in Thanjavur. Yes. Hello everyone, welcome to Deepoovibes YouTube channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಚಿಕ್ಕ ವಯಸ್ಸಲ್ಲಿ ಸೋಷಿಯಲ್ ಸ್ಟಡೀಸ್ ಸಬ್ಜೆಕ್ಟ್ ಇಷ್ಟ ಆಯಿತು ಹೇಳಿ? ನನಗೂ ಸಹ ಇಷ್ಟ ಇತ್ತು. ಆಗ ನಾನು ತುಂಬ ಲೈಕ್ ಮಾಡಿದೆ ಈ Thanjavur ಟೆಂಪಲ್. ನಾನು ಸ್ಟಡಿ ಮಾಡಬೇಕಾದ್ರೆ ಸೆವೆಂತ್ ಸ್ಟ್ಯಾಂಡರ್ಡ್ ಬುಕ್ಕಲ್ಲಿತ್ತು. ನಾನು ಅನ್ಕೊತಿದ್ದೆ ಯಾವಾಗ ಈ ಟೆಂಪಲ್ಗೆ ಹೋಗ್ತೀನಿ, ಇಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಅದು ಫೈನಲಿ ಆ ಡ್ರೀಮ್ ಕಮ್ ಟ್ರೂ ಆಯಿತು. ನಾನು ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ತಂಜಾವೂರಿಗೆ ಬಸ್ ಮೂಲಕನೂ ಹೋಗ್ಬೋದು ಮತ್ತು ಡೈಲಿ ಟ್ರೈನ್ ಕೂಡ ಅವೈಲಬಲ್ ಇರುತ್ತೆ. ಟ್ರೈನ್ ಕೂಡ ಅಲ್ಲೇ Thanjavur ಹತ್ರನೇ ನಿಲ್ಲಿಸುತ್ತೆ. ಆ್ಯಂಡ್ ಅಲ್ಲಿಂದ ನೀವು Thanjavur ಟೆಂಪಲ್ ಅಂತ ಹೇಳಬಾರ್ದು, ಬಿಗ್ ಟೆಂಪಲ್ ಅಂತ ಹೇಳಬೇಕು. ಅಲ್ಲಿರೋರೆಲ್ಲರೂ ಬಿಗ್ ಟೆಂಪಲ್ ಬಿಗ್ ಟೆಂಪಲ್ ಅಂತಲೇ ಕರೀತಾರೆ. ಸೊ ಬಿಗ್ ಟೆಂಪಲ್ ಅಂತ ಹೇಳಿದಾಗ ಅಲ್ಲಿಂದ ನಿಮಗೆ ಬಸ್ ಮೂಲಕ ಬಂದರೆ ಟೂ ಕಿಲೋಮೀಟರಲ್ಲಿ ನಿಮಗೆ ದೇವಸ್ಥಾನ ಸಿಗುತ್ತೆ. ನೀವು ನೋಡ್ಬೋದು, ಪಿಕಾಕ್ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ, ತುಂಬ ಪಿಕಾಕ್ಸ್ ಇತ್ತು ವಾಲ್ ಹತ್ರ. ಇದು ಎಂಟ್ರೆನ್ಸ್ ವಾಲ್. ಇಲ್ಲಿ ತುಂಬಾ ಕಾಂಪೌಂಡ್ಸ್ ಇತ್ತು. ದೇವಸ್ಥಾನ ಒಳಗಡೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ದೊಡ್ಡ ದೊಡ್ಡ ಕಾಂಪೌಂಡ್ಸ್ನ ನೀವು ನೋಡ್ಬೋದು. ಸಾವಿರ ವರ್ಷದ ಹಳೆಯ ದೇವಸ್ಥಾನನೇ ಈ Thanjavur. ಈ ದೇವಸ್ಥಾನ ಒಳಗೋಗಿ ನೋಡೋಣ ಬನ್ನಿ ಏನೇನೆಲ್ಲ ಇದೆ ಅಂತ ಹೇಳಿ. ಹಾಗೆ ಈ ದೇವಸ್ಥಾನ ಒಳಗೆ ಹೋಗೋಕ್ಕಿಂತ ಮುಂಚೆ ವಿಘ್ನೇಶ್ವರನ್ ನೋಡ್ಬೋದು, ಎರಡೂ ಕಡೆ ಇಟ್ಟಿದ್ದಾರೆ. ಆ್ಯಂಡ್ ಎಂಟ್ರೆನ್ಸ್ ಹೋಗ್ತಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಎಲ್ಲ ಫುಲ್ ಗ್ರ್ಯಾನೈಟಲ್ಲೇ ಕಟ್ಟಿರೋದು. ಯಾವುದು ಸಿಮೆಂಟ್ ಮರಳಾಗಲಿ ಏನು ಕೂಡ ಬಳಸದೆ ಬರೀ ಗ್ರ್ಯಾನೈಟಲ್ಲೇ ಕಟ್ಟಿರೋವಂಥದ್ದು. ರಾಜರಾಜೇಂದ್ರ ಚೋಳ ಅವರು ತುಂಬ ಶಿವನ ಭಕ್ತರು. ಅದರಲ್ಲೂ ಅವರೇ ನಿರ್ಮಿಸಲಾದಂಥ ಈ ದೇವಸ್ಥಾನ ಬಹು ಸುಂದರವಾಗಿದೆ. ಸಾವಿರ ವರ್ಷ ಹೆಚ್ಚಕ್ಕೂ ಆದ್ರೂ ಕೂಡ ಒಂದು ಪೇಂಟಿಂಗ್ಸ್ ಇಲ್ಲದೆ ಬರೀ ಒಂದು ಗ್ರ್ಯಾನೈಟಲ್ಲೇ ಇಷ್ಟು ಅದ್ಭುತವಾಗಿ ಸುಂದರವಾಗಿ ಇನ್ನೂ ಇದೆ ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿದೆ ನೋಡಿ. ಯಾವುದು ಕೂಡ ಬೇಸ್ಮೆಂಟ್ ಇಲ್ಲದೆ, ಯಾವುದು ಕಾಂಪೌಂಡ್ಸ್ ಅಷ್ಟು ಕ್ಲೀನಾಗಿ ಪ್ರತಿಯೊಂದು ನೋಡೋದಕ್ಕೆ ಒಂದು ಸುಂದರ. ಹೇಗೆ ಅಂದರೆ ಫೋಟೋಸಲ್ಲಿ ಹೇಗೆ ನೋಡ್ತೀವಿ, ಬುಕ್ಸಲ್ಲಿ ಅದೇ ಥರನೇ ಅಷ್ಟು ಚೆನ್ನಾಗಿದೆ. ಒಳಗಡೆ ಎಂಟ್ರಿ ಆದ ತಕ್ಷಣ ಎಷ್ಟು ವಿಶಾಲವಾಗಿರುತ್ತೆ ಅಂತ ಹೇಳಿದ್ರೆ ತುಂಬಾ ಅದ್ಭುತವಾಗಿದೆ. ನೀವು ಕೂಡ ಒಳಗಡೆ ಹೋದ ತಕ್ಷಣ ವಾವ್ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳಿ ಇಷ್ಟಪಡ್ಬೋದು. ಆ ಒಂದು ಕೆತ್ತನೆ ಆಗಲಿ ಎಲ್ಲ ಪ್ರತಿಯೊಂದು ವಾಸ್ತು ಪ್ರಕಾರ ಮಾಡಿರೋವಂಥ ಒಂದು ದೇವಸ್ಥಾನ ಇದು. ಬಹಳಷ್ಟು ದೇವರುಗಳು ಕೂಡ ಇದ್ರೊಳಗಡೆ ಇರೋದ್ರಿಂದ ಆ ಶಿವನ ಜೊತೆ ಎದುರುಗಡೆ ಇರುವಂಥ ಒಂದು ದೊಡ್ಡ ನಂದಿ ಆಗಲಿ ಇದೆಲ್ಲ ಒಂಥರ ತುಂಬ ವಿಸ್ಮಯ ಅನಿಸುತ್ತೆ ಒಳಗೆ ನೋಡಿದ ತಕ್ಷಣ. ನೀವು ಏನಾದರೂ ವಿಸಿಟ್ ಮಾಡಬೇಕು ಅಂದರೆ ಮಾರ್ನಿಂಗ್ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಕತ್ಲಲ್ಲಿ ನೋಡೋದಕ್ಕಿಂತ. ಬೆಳಗಿನ ಟೈಮಿಂಗ್ಸ್ ಬಂದು ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಓಪನ್ ಇರುತ್ತೆ. ಹನ್ನೆರಡುವರೆವರೆಗೂ ಅಮ್ಮನವ್ರ ಟೆಂಪಲ್ ಕೂಡ ಓಪನ್ ಇರುತ್ತೆ. ಸಂಜೆ ಅಂದರೆ ಮೂರುವರೆಯಿಂದ ಎಂಟೂವರೆವರೆಗೂ. ಬಟ್ ಮಾರ್ನಿಂಗ್ ವ್ಯೂ ಬೆಸ್ಟ್ ಇರುತ್ತೆ. ಆ್ಯಂಡ್ ಫೋಟೋಗ್ರಾಫಿಗಾಗಲಿ ವೀಡಿಯೋ ತೊಗೊಳ್ಳೋದಕ್ಕಾಗಲಿ ಬೆಸ್ಟ್ ಇರುತ್ತೆ ಮಾರ್ನಿಂಗ್ಸ್ ಬಂದರೆ. ಆ್ಯಂಡ್ ನಿಮ್ಗೆ ಎಷ್ಟೇ ಬಿಸಿಲಲ್ಲಿ ಬಂದರೂ ತುಂಬ ಬಿಸಿಲು ಅಂತ ಅನಿಸಲ್ಲ, ಒಂಥರ ಕೂಲಾಗೇ ಇರುತ್ತೆ. Because ನೆಲದಲ್ಲಿ ಫುಲ್ ಕಲ್ಲಿರೋದ್ರಿಂದ ಆ್ಯಂಡ್ ಅಲ್ಲಲ್ಲೇ ಕೂಡ ಮ್ಯಾಟ್ ಕೂಡ ಹಾಸಿರ್ತಾರೆ. ಸೊ ಅಷ್ಟು ನಿಮಗೆ ಬಿಸಿಲು ಅಂತ ಅನಿಸಲ್ಲ. ನಂಗೆ ತುಂಬ ಬಿಸಿಲು ಅನಿಸಲ್ಲ because ನಾನು ಹೋಗಿದ್ದ ಟೈಮಿಂಗ್ಸ್ ಬಂದು ಟ್ವೆಲ್ ತರ್ಟಿ ಆ ಥರ ಟೈಮು, ತುಂಬ ಬಿಸಿಲಿರಲಿಲ್ಲ.
ಎಷ್ಟೊಂದು ಸುಂದರವಾಗಿ ದೇವಸ್ಥಾನನ ನಿರ್ಮಿಸಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ ನೋಡಿದ ತಕ್ಷಣ. ಆ್ಯಂಡ್ ಇಲ್ಲಿ ರೂಟ್ ಪ್ಲ್ಯಾನರ್ ಕೂಡ ಇಲ್ಲಿ ಹಾಕಿದ್ದಾರೆ, ಎಲ್ಲೆಲ್ಲಿ ಏನೇನಿದೆ ಅಂತ ಹೇಳಿ ನೋಡಿಕೊಂಡೇ ಹೋಗ್ಬೋದು ನೀವು. ಎಂಟ್ರೆನ್ಸ್ ಆದ ತಕ್ಷಣವೇ ಮೇನ್ ಎಂಟ್ರೆನ್ಸ್ ಗೋಪುರ ಕಾಣಿಸುತ್ತೆ ನಿಮ್ಗೆ ಇಲ್ಲಿಂದ. ಮೂರು ಗೋಪುರ ದಾಟಿದ್ಮೇಲೆ ಈ ಗೋಪುರ ಕಾಣಿಸೋದು ನಿಮಗೆ, ಡೈರೆಕ್ಟಾಗಿ ಕಾಣಿಸಲ್ಲ. ಆ್ಯಂಡ್ ಒಳಗಡೆ ಹೋಗ್ತಾ ತುಂಬ ವಿಶಾಲವಾದ ಜಾಗದಲ್ಲಿರುತ್ತೆ. ಎಷ್ಟು ದೊಡ್ಡ ದೊಡ್ಡ ದೇವಸ್ಥಾನ ಅಂದರೆ ಎಲ್ಲಿ ಕಣ್ಣಾಯಿಸಿ ನೋಡಿದ್ರು ಅಷ್ಟು ಗೋಪುರಗಳು, ದೇವಸ್ಥಾನ, ಧ್ವಜಸ್ತಂಭಗಳು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಬಹಳಷ್ಟು ಜನಗಳು ಇದ್ದರು ಆವತ್ತು. ಆ್ಯಂಡ್ ಸ್ಕೂಲ್ ಟ್ರಿಪ್ಸ್ ಆಗಲಿ, ಕಾಲೇಜಸ್, ತುಂಬ ಓಂ ಶಕ್ತಿ ಬ್ಯಾಚ್ ಅವರು ಇದ್ದರು. ಆ್ಯಂಡ್ ತುಂಬ ಅಂದರೆ ತುಂಬಾ ಜನ ಇದ್ದರು, ನೀವಲ್ಲಿ ನೋಡ್ಬೋದು. ತುಂಬ ಜನ ಸಹ ದೀಪ ಕೂಡ ಹಚ್ತಿದ್ರು ಇಲ್ಲಿ ಮತ್ತು ಎಂಟ್ರೆನ್ಸಲ್ಲೂ ಕೂಡ. ಆ್ಯಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂತ ಹೇಳಿದ್ರೆ, ದೇವಸ್ಥಾನ ಎದುರುಗಡೆನೆ ಒಂದು ದೊಡ್ಡ ನಂದಿ ನೋಡ್ಬೋದು ನೀವು. ಇದು ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರುವಂಥ ಒಂದು ದೊಡ್ಡ ನಂದಿನ ಇಲ್ಲಿ ನೋಡ್ಬೋದು. ಭಾರತದಲ್ಲೇ ಎರಡನೇ ಸ್ಥಾನದಲ್ಲಿರೋದು ಈ Thanjavur ಲ್ಲಿ ನಂದಿ ಇರೋದು. ಮೊದಲನೇ ಸ್ಥಾನ ಬಂದು ಲೇಪಾಕ್ಷಿಲಿ, ಆ್ಯಂಡ್ ಎರಡನೇ ಸ್ಥಾನದಲ್ಲಿ ದೊಡ್ಡ ನಂದಿ ನೋಡ್ಬೋದು ಅಂದರೆ Thanjavur ಲ್ಲೇ ನೋಡ್ಬೋದು. ತುಂಬ ಚೆನ್ನಾಗಿದೆ, ನೋಡ್ಬೋದು ನೋಡಿ. ಮತ್ತು ಅದು ಅದ್ರ ಮೇಲ್ಗಡೆ ಎಲ್ಲ ಫುಲ್ ಪೇಂಟಿಂಗ್ಸು ಅದೆಲ್ಲ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಆಪೋಸಿಟ್ ಟು ಶಿವ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಬಹಳ ದೊಡ್ಡದು. ಇದು ಪೂರಾ ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರೋಂಥ ಒಂದು ನಂದಿ ವಿಗ್ರಹ. ಆ್ಯಂಡ್ ಎದುರುಗಡೆ ಧ್ವಜಸ್ತಂಭ, ಆಪೋಸಿಟೇ ನಿಮಗೆ ಶಿವಲಿಂಗ ನೋಡ್ಬೋದು ನೀವು. ಅಲ್ಲೇ ದೇವಸ್ಥಾನ ಇರೋದು. ನಮ್ಮ ಈ ಶಿವಪ್ಪ ಬಂದು ಹದಿಮೂರುವರೆ ಅಡಿ ಎತ್ತರದ ಶಿವಲಿಂಗ ಒಳಗಡೆ ಇರೋದು. ಯಾರು ಕೂಡ ಊಹಿಸೋಕ್ಕೆ ಆಗಲ್ಲ ಅದರೊಳಗಡೆ ಅದು ಹೇಗೆ ಆ ಶಿವಲಿಂಗನ ನಿರ್ಮಿಸಿ ಅದರೊಳಗಡೆ ಇಟ್ಟಿದ್ದಾರೆ ಅಂತ ಯಾರಿಗೂ ಕೂಡ ಆ ರಹಸ್ಯನ ಇನ್ನೂ ಕೂಡ ಬಿಟ್ಕೊಟ್ಟಿಲ್ಲ. ನಂದಿ ದೇವಸ್ಥಾನ ಸುತ್ತಾನೂ ಒಂದು ಒಳ್ಳೆ ಕೆತ್ತನೆನೇ ಇದೆ, ಮತ್ತು ತುಂಬ ಪೇಂಟಿಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಮೇನ್ ಗೋಪುರ ಬಗ್ಗೆ ಒಂದು ಕಥೆನೇ ಇದೆ, ಅದೇನು ಅಂತ ಹೇಳ್ತೀನಿ ಕೇಳಿ. ಹಿಸ್ಟ್ರಿ ಏನು ಅಂತ ಹೇಳಿದ್ರೆ, ಈ ಗೋಪುರದ ಮೇಲೆ ಅನ್ ಒಂದು ಕಳಸ ಕಾಣಿಸ್ತಿದೆ ಅಲ್ವಾ, ಅದು ಎಂಟು ಟನ್ ಅಂದರೆ ಎಂಬತ್ತು ಸಾವಿರ ಕೆ ಜಿ ಅಷ್ಟು ಭಾರನ ಆ ಗೋಪುರದ ಮೇಲೆ ಹೇಗೆ ಕೂರಿಸಿದ್ರು ಅನ್ನೋದೇ ಒಂದು ದೊಡ್ಡ ವಿಸ್ಮಯ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂದರೆ, ಈ ಗೋಪುರ ಬಂದು ಐನೂರ ಹದಿನಾರು ಅಡಿ ಇದೆ. ಆಗಿನ ಕಾಲದಲ್ಲಿ ಈ ಕ್ರೇನು ಅದೆಲ್ಲ ಏನೂ ಫೆಸಿಲಿಟಿ ಇರಲಿಲ್ಲ, ಅದು ಹೇಗೆ ಕೂರಿಸಿದ್ರು ಅಂತ ಈಗಲೂ ಕೂಡ ಗೊತ್ತಿಲ್ಲ. ಆನೆಗಳು ಸ್ವಲ್ಪ ಸಹಾಯದಿಂದ ಸ್ವಲ್ಪ ರೋಪೆಲ್ಲ ಬಳಸ್ಕೊಂಡು ಕೂರಿಸಿದ್ರಂತೆ. ಅದು ಕೂಡ ಒಂದು ಕತೆ ಇದೆ ಅದ್ರ ಬಗ್ಗೆ, ತುಂಬ ಚೆನ್ನಾಗಿದೆ. ನಂದಿ ಸ್ಟ್ರೈಟ್ ಡೈರೆಕ್ಟೇ ನೋಡ್ಬೋದು, ಆ ಒಂದು ಗೋಪುರ ಕಾಣಿಸುತ್ತೆ ನಿಮಗೆ. ಅಷ್ಟು ಎತ್ತರದ ಮೇಲೆ ಕಳಸನ ಹೇಗೆ ಕೂರಿಸಿದ್ದಾರೆ ಅಂದರೆ ಎಂಬತ್ತು ಸಾವಿರದ ನಿಜಕ್ಕೂ ಅದು ದೊಡ್ಡ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂತಲೇ ಹೇಳ್ಬೋದು. ಯಾರು ಮಿಸ್ ಮಾಡಬೇಡಿ, ನೋಡ್ಬೆ ನೋಡಿ ಅಲ್ಲಿಗೆ ಹೋದಾಗ Thanjavur ಗೆ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ಈಗ ನಾನು ಹೋಗ್ತಾ ಇರೋದು ಎಂಟ್ರೆನ್ಸ್ ಆಫ್ ದೇವಸ್ಥಾನಕ್ಕೆ. ಅಲ್ಲಿ ಒಳಗಡೆ ಕ್ಯಾಮ್ರಾಸ್ ಎಲ್ಲ ಅಲೋ ಮಾಡಲ್ಲ. ಆ್ಯಂಡ್ ಎಷ್ಟಾಗತ್ತೆ ಅಷ್ಟು ಈಚೆಯಿಂದನೇ ಕವರ್ ಮಾಡ್ತಾ ಇದ್ದೀನಿ.
ಆ್ಯಂಡ್ ಈ ದೇವಸ್ಥಾನ ಒಳಗೆ ಹೋದರೆ ಜಾಸ್ತಿ ದೇವ್ರನ್ನ ಏನು ಬೇಡ್ಕೊಳ್ಬಾರ್ದಂತೆ. ಮೈ ಮರೆತು ಶಿವಪ್ಪನ ಕೈ ಮುಗಿದು ಜಸ್ಟ್ ನಾವು ದೇವ್ರನ್ನ ನೋಡಿ ಮೈ ಮರಿಬೇಕಷ್ಟೆ. ಅದು ಬಿಟ್ಟು ಏನು ಕೂಡ ಕೊಡು ಅಂತ ನಾವು ದೇವ್ರನ್ನ ಕೇಳೋ ಹಾಗೆ ಇಲ್ವಂತ. ಇದು ಕೂಡ ಒಂದು ವಿಸ್ಮಯಕಾರದ ಒಂದು ಚರಿತ್ರೆ ಕೂಡ ಇದೆ. ಆ ಪುರೋಹಿತರು ಕೂಡ ಹೇಳ್ತಾರೆ, ನೀವು ಗರ್ಭಗುಡಿ ಒಳಗೋಗಿ ನೀವು ಅರ್ಚನೆ ಕೂಡ ಮಾಡ್ಬೋದು. ಅಂದರೆ ಎಂಟ್ರೆನ್ಸ್ಗಿಂತ ಇನ್ನೂ ಒಳಗಡೆ ಹತ್ರ ದೇವ್ರ ಹತ್ರನೇ ಬಿಡ್ತಾರೆ ನಿಮಗೆ. ಸೊ ಹತ್ರ ಕೂಡ ಹೋಗಿ ನೀವು ಎಂಟ್ರೆನ್ಸಲ್ಲಿ ಅರ್ಚನೆ ಮಾಡಿಸ್ಬೋದು. ಒಂದು ಟೂ ಹಂಡ್ರೆಡ್ ರುಪೀಸ್ ಇಲ್ಲ ಫೈವ್ ಹಂಡ್ರೆಡ್ ರುಪೀಸ್ ಕೂಡ ಚಾರ್ಜ್ ಮಾಡ್ತಾರೆ. ಬೆಸ್ಟ್ ಟೈಮ್ ಅರ್ಚನೆ ಮಾಡಿಸ್ಬೇಕು ಅಂದರೆ ಆರು ಆರೂವರೆ ಟೈಮಲ್ಲಿ ಹೋಗಿ ಆ ಕಮ್ಮಿ ದುಡ್ಡು ತೊಗೊತಾರೆ. ಮಾರ್ನಿಂಗ್ ಟೈಮ್ಸಲ್ಲಿ ಹೋದರೆ ಒಬ್ಬೊಬ್ರಿಗೆ ಐನೂರು ರೂಪಾಯಿನೇ ಕೇಳ್ತಾರೆ ಅರ್ಚನೆಗೆ. ಸೊ ಈ ಥರ ಆಗಿದ್ದು ಉಂಟು, ಅದಕ್ಕೆ ಹೇಳ್ತಾ ಇದ್ದೀನಿ. ಆ್ಯಂಡ್ ನಿಜಕ್ಕೂ ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ದೇವಸ್ಥಾನದ ಒಳಗಡೆ ಹೋಗಿ ದೇವ್ರನ್ನ ನೋಡಿ ಫುಲ್ ಖುಷಿ ಆಯಿತು. ಫೈನಲಿ ದೊಡ್ಡ ಶಿವಲಿಂಗ ನೋಡಾಯಿತು. ಈಚೆ ಬಂದು ನೋಡಿದ ತಕ್ಷಣ ಈ ಕಲ್ಲು ಮೇಲೆಲ್ಲ ಕೆತ್ತನೆ ನೋಡ್ಬೋದು. ಯಾರು ಬಿಲ್ಡ್ ಮಾಡಿದ್ದು, ಅವ್ರ ಹೆಸ್ರುಗಳೆಲ್ಲ ಕೆತ್ತನೆ ಮಾಡಿದ್ದಾರೆ, ಕಲ್ಲಲ್ಲೇ ಕೆತ್ತನೆ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿಂದ ಹೋಗಬೇಕಾದ್ರೆ ಗಣೇಶನ ದೇವಸ್ಥಾನಕ್ಕೆ ಹೋಗ್ಬೋದು. ಅಲ್ಲಿಂದ ಒಂದು ಸ್ವಾಮೀಜಿ ದೇವರು ಕೂಡ ಇದೆ, ಅಲ್ಲೂ ಕೂಡ ಹೋಗಿ ನಂತರ ಆ ಕಡೆ ಹೋದರೆ ನಿಮಗೆ ಮುರುಗನ್ ದೇವಸ್ಥಾನ ಕೂಡ ನೋಡ್ಬೋದು. ಭಾಳಷ್ಟು ದೇವಸ್ಥಾನ ಇದೆ. ಆ್ಯಂಡ್ ಫೈನಲಿ ನೀವು ಲಾಸ್ಟಲ್ಲಿ ಅಮ್ಮನವ್ರ ದರ್ಶನ ಕೂಡ ಮಾಡ್ಬೋದು. ಸಾಕಷ್ಟು ದೇವ್ರುಗಳ್ನ ಒಳಗಡೆ ಇಟ್ಟಿದ್ದಾರೆ. ಆ್ಯಂಡ್ ಆ ಸೈಡ್ ರೋಪಲ್ಲಿ ಫುಲ್ ಸೈಡ್ ನೋಡಬೇಕು ಅಂತ ಹೇಳಿದ್ರೆ ನೂರ ನೂರಕ್ಕೂ ಹೆಚ್ಚು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಹಿಸ್ಟ್ರಿನೂ ಕೂಡ ಬರೆದಿದ್ದಾರೆ ನೋಡಿ, ಕರೂರ್ ಅವ್ರ ಬಗ್ಗೆ. ಅವ್ರದ್ದೇ ಸ್ವಾಮೀಜಿ ಅವ್ರದ್ದು ದೇವಸ್ಥಾನ ಇದು. ಆ್ಯಂಡ್ ಆ ಕಡೆನೇ ಇರೋದು ಮುರುಗನ್ ಟೆಂಪಲ್. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದರೆ, ಇದೆಷ್ಟೇ ಬಿಸಿಲಾದ್ರೂ ಈ ಗೋಪುರದ ನೆರಳು ಆ ಭೂಮಿಗೆ ಬೀಳಲ್ವಂತೆ. ಅಬ್ಸರ್ವ್ ಮಾಡಿ, ಎಷ್ಟೇ ಮಠ ಮಠ ಮಧ್ಯಾಹ್ನ ಆದ್ರೂ ಹೆಚ್ಚಿಗೆ ಬಿಸಿಲು ಇದ್ದರೂ ಕೂಡ ಆ ಗೋಪುರದ ನೆರಳು ಭೂಮಿ ಮೇಲೆ ಬೀಳೋಲ್ಲ. ಇದು ಒಂದು ಕೂಡ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್. ಎಷ್ಟು ಎತ್ತರ ಇದೆ ಅಂದರೆ ಅದ್ರ ಸ್ವಲ್ಪ ನೆರಳು ಕೂಡ ಬೀಳೋಲ್ಲ. ಆ್ಯಂಡ್ ಕೆತ್ತನೆ ಎಲ್ಲ ನೋಡ್ಬೋದು, ಬಹಳಷ್ಟು ಚೆನ್ನಾಗಿದೆ. ಆ್ಯಂಡ್ ಒಂದು ಕೆತ್ತನೆ ಮೇಲೆ ಕೂಡ ಸ್ವಲ್ಪ ಸೌಂಡ್ ಮಾಡಿದ್ರೆ ಕೂಡ ಸೌಂಡ್ ಬರುತ್ತೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನೋಡಿ, ಆ್ಯಂಡ್ ಸ್ವಲ್ಪ ಸ್ವಲ್ಪ ಹಾಳಾಗಿರೋದು ಉಂಟು ಅಷ್ಟು ಇದೆ ಕೂಡ. ಮುರುಘಾ ಟೆಂಪಲ್ ಒಳಗಡೆ ಮುರುಗನ್ ಟೆಂಪಲ್ ಕೂಡ ನೀವು ಇಲ್ಲಿ ಇಲ್ಲಿಂದ ನೋಡ್ಬೋದು.
ಎಸ್ ಹಾಯ್, ನಾನಿವತ್ತು ತಂಜಾವೂರಲ್ಲಿದ್ದೀನಿ. ಚೋಳಾಸ್ ಬಿಲ್ಡ್ ಮಾಡೋ ಟೆಂಪಲ್ಸ್ ಹೇಗಿದೆ ಅಂದರೆ ಫುಲ್ಲು ಸ್ಟೋನ್ಸ್ ಎಲ್ಲ ಇಂಟರ್ಲಾಕ್ ಮಾಡಿ ಬಿಲ್ಡ್ ಮಾಡಿರುವಂಥ ಟೆಂಪಲ್ ತುಂಬಾ ಚೆನ್ನಾಗಿದೆ. ಸೊ ನೋಡ್ಬೋದು, ವ್ಯೂ ಕೂಲ್ ಆಗಿದೆ. ಆ್ಯಂಡ್ ನಡಿಲಿಕ್ಕೆಲ್ಲ ಇಲ್ಲಂದ್ರೆ ಮ್ಯಾಟ್ಸ್ ಹಾಸ್ರಿಂದ ಅಷ್ಟು ಬಿಸಿಲು ಅನ್ನಿಸ್ತಿಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಎಸ್, ವೇಟ್, Thanjavur ಟೆಂಪಲ್ ತುಂಬಾ ಚೆನ್ನಾಗಿತ್ತು. ಸೊ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನಿಮಗೂ ಸಹ ನೋಡಿ.
ಭಾಳ ಚೆನ್ನಾಗಿದೆ. ಎಸ್, ನಾವಂತೂ ಸೋಷಿಯಲ್ ಸ್ಟಡೀಸ್ ಬುಕ್ಕಲ್ಲಿ ನೋಡಿದ್ದು Thanjavur ಬಗ್ಗೆ ಲೆಸನ್ ಇತ್ತು. ಬಟ್
ಚಿಕ್ಕ ವಯಸ್ಸಲ್ಲಿ ಲೆಸಲಲ್ಲಿ Thanjavur ಬಗ್ಗೆ ನೋಡಿದ್ಕು, ಕೇಳಿದ್ದಕ್ಕೂ, ರಾಜರಾಜೇಂದ್ರ ಚೋಳ ಅವ್ರು ಹಾಡಿದ್ದು, ಅವ್ರು ಕಟ್ಟಿದ ಟೆಂಪಲ್ಸ್ನ ನಾವು ಕೇಳಿ ಬರೆದಿದ್ದಕ್ಕೂ, ಬಂದು ಲೈವಲ್ಲಿ ನೋಡಿದ್ದಕ್ಕೂ ಬಹಳಷ್ಟೇ ಖುಷಿ ಆಗೋಯ್ತು ನನಗಂತೂ. ಆ್ಯಂಡ್ ಇಲ್ಲೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೋಡಿ, ಅದು ಪ್ರದಕ್ಷಿಣೆ ಆಗ್ತಾ ಇದೆ. ಹಕ್ಕಿಗಳು ಪ್ರದಕ್ಷಿಣೆ ಹಾಕಿ ಮಹಾಮಂಗಳಾರತಿ ಟೈಮಲ್ಲಿ ಪುನಃ ಅವ್ರ ಗೂಡಿಗೆ ಹೋಗುತ್ತಂತ, ಅದು ಕೂಡ ನೋಡ್ಬೋದು. ಮೂರರಿಂದ ನಾಲ್ಕು ಬಾರಿ ಇದೇ ಥರ ಗೋಪುರ ಸುತ್ತ ಸುತ್ತುತ್ತಂತೆ. ಪ್ರತಿದಿನ ಎಷ್ಟು ಚೆನ್ನಾಗಿ ಫಾಲೋ ಮಾಡುತ್ತೆ ಈ ಹಕ್ಕಿಗಳು ಅಂದರೆ ಅದೊಂದು ಖುಷಿ ಆಗತ್ತೆ ನೋಡ್ತಿದ್ರೆ. ಮೇನ್ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ಬರ್ತಾ ಈ ಕಡೆ ಲೆಫ್ಟ್ ಸೈಡ್ ಅಮ್ಮನವ್ರ ದೇವಸ್ಥಾನ ಕೂಡ ಇದೆ. ಟ್ವೆಲ್ ತರ್ಟಿ ಶಾರ್ಪ್ ಕ್ಲೋಸ್ ಮಾಡ್ತಾರೆ, ನೋಡ್ಬೋದು. ನಾವು ಆಲ್ರೆಡಿ ದರ್ಶನ ಮುಗಿಸ್ಕೊಂಡು ಜಸ್ಟ್ ವಿಡಿಯೋ ತೊಗೊತಿದ್ದೆ ಸ್ಮಾಲ್. ತುಂಬ ಚೆನ್ನಾಗಿತ್ತು ಪೇಂಟಿಂಗ್ಸು ಮತ್ತು ಆ ಕೆತ್ತನೆಗಳೆಲ್ಲ ಎಲ್ಲೂ ಕೂಡ ಬ್ಯೂಟಿಫುಲ್ ಆಗಿತ್ತು. Thanjavur ಅನ್ನೋ ಬ್ಯೂಟಿಫುಲ್ ಟೆಂಪಲ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಕೂಡ ಒಂದು ಬ್ಯೂಟಿಫುಲ್ ಟೆಂಪಲ್ ಮೀಟ್ ಆಗ್ತೀನಿ. ಯಾಕೆ ಇವಳು ಬರೀ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ಅಂತ ಅನ್ಕೊಬೇಡಿ. ನೆಕ್ಸ್ಟ್ ಒಂದು ಟೆಂಪಲ್ ಪೆಂಡಿಂಗ್ ಇದೆ, ಅದು ಕೂಡ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಸಿಗುವ. ಟೇಕ್ ಕೇರ್, ಬಾಯ್, ಜೈ ಶ್ರೀರಾಮ್.